ಸಮೀರ್ ಬಂಧನಕ್ಕೆ ಧರ್ಮಸ್ಥಳದಿಂದ ಪೊಲೀಸರು ಬೆಂಗಳೂರಿಗೆ ಬಂದಿದ್ರು. ಬನ್ನೇರುಘಟ್ಟದ ಹತ್ರ ಮನೆ, ತಾಯಿ ಜೊತೆಗೆ ಸಮೀರ್ ವಾಸವಾಗಿರೋದು ಬನ್ನೇರುಘಟ್ಟ ಹತ್ತಿರದ ಮನೆಯಲ್ಲಿ. ಧರ್ಮಸ್ಥಳ ಪೊಲೀಸರು ಸ್ವಯಂ ಪ್ರೇರಿತ ದೂರು ದಾಖಲಿಸಿಕೊಂಡಿದ್ದಾರೆ. ಕಾಲ್ಪನಿಕವಾಗಿ ಸೃಷ್ಟಿಸಿಕೊಂಡು ವಿಡಿಯೋ ಮಾಡಿರೋದು, ದೂತ ಎನ್ನುವ ಯೂಟ್ಯೂಬ್ ಚಾನೆಲ್ನಲ್ಲಿ ಎ ಐ ಟೂಲ್ ಬಳಸಿ ವಿಡಿಯೋ ಮಾಡಿದ್ದು, ಎ ಐ ಟೂಲ್ ಬಳಸಿ ನಡೆದ ಅಪರಾಧಕ್ಕೆ ಸಂಬಂಧಿಸಿದಂತೆ ಸುಳ್ಳು ಸುದ್ದಿಯನ್ನು ಹಬ್ಬಿಸಿದ್ದು, ವಿಡಿಯೋದಲ್ಲಿ ಪ್ರಚೋದನಕಾರಿಯಾಗಿ ಮಾತನಾಡಿದ್ದು, ಸಾವಿರ ಜನರನ್ನ ರೇಪ್ ಮಾಡಿ ಕೊಂದು ಮುಚ್ಚಿ ಹಾಕಿದ್ದಾರೆ ಅಂತ ಹೇಳಿದ್ದು, ಇದನ್ನ ಕೇಳಿದರೆ ನಿಮ್ಮ ರಕ್ತ ಕುದಿಯೋದಿಲ್ವಾ ಅಂತ ಜನರನ್ನ ಪ್ರಚೋದಿಸಿದ್ದು. ನಾನು ಕಂ ಇದರಲ್ಲಿರೋದು ಸುಮೋಟೋ ಕೇಸ್ನಲ್ಲಿರೋದು ಹೇಳ್ತಾ ಇದ್ದೀನಿ ಇದನ್ನು. ಕರ್ನಾಟಕದ ಮೂಲೆ ಮೂಲೆಯಲ್ಲಿರುವ ಜನ ಬೀದಿಗಿಳಿದು ಪ್ರತಿಭಟಿಸಿ ಅಂತ ಹೇಳಿದ್ದು, ಈ ಅನ್ಯಾಯದ ವಿರುದ್ಧ ಪ್ರತಿಯೊಬ್ಬರು ಧ್ವನಿ ಎತ್ತಬೇಕು ಅಂದಿದ್ದು, ಉದ್ದೇಶಪೂರ್ವಕವಾಗಿ ಸಾರ್ವಜನಿಕರನ್ನು ಉದ್ರೇಕಗೊಳಿಸುವಂತಹ ಹೇಳಿಕೆ ಕೊಟ್ಟಿದ್ದು, ಸಾರ್ವಜನಿಕ ನೆಮ್ಮದಿಗೆ ಭಂಗ ತರುವ ಉದ್ದೇಶದೊಂದಿಗೆ ಹೇಳಿಕೆಗಳನ್ನು ಕೊಟ್ಟಿದ್ದು. ಇಷ್ಟು ಆರೋಪಗಳ ಆಧಾರದ ಮೇಲೆ ಸಮೀರ್ ವಿರುದ್ಧ ಸ್ವಯಂ ಪ್ರೇರಿತ ದೂರು ದಾಖಲಿಸಿಕೊಂಡು ಅರೆಸ್ಟ್ ಮಾಡೋಣ ಅಂತ ಧರ್ಮಸ್ಥಳ ಪೊಲೀಸರು ಬೆಂಗಳೂರಿಗೆ ಬಂದರು. ಬನ್ನೇರುಘಟ್ಟ ಪೊಲೀಸ್ ಸ್ಟೇಷನ್ ಲಿಮಿಟ್ಸು ಹುಲ್ಲಹಳ್ಳಿಯಲ್ಲಿ ಸಮೀರ್ ಮನೆಯಂತೆ, ತಾಯಿಯ ಜೊತೆ ವಾಸವಾಗಿರೋದಂತೆ. ಅಲ್ಲೊಂದು ಅಪಾರ್ಟ್ಮೆಂಟ್ನಲ್ಲಿ ತಾಯಿಯ ಜೊತೆ ವಾಸವಾಗಿರೋದು. ಪೊಲೀಸರು ಕರೆಕ್ಟಾಗಿ ಮೊಬೈಲ್ ಲೊಕೇಶನ್ ಎಲ್ಲಿದೆ ಅನ್ನೋದನ್ನು ನೋಡ್ಕೊಂಡೇ ಬಂದಿದ್ದಾರೆ. ಮನೆಗೆ ಬಂದಾಗ ಗೊತ್ತಾಗಿದ್ದು ಪೊಲೀಸರಿಗೆ, ಅಲ್ಲೆಲ್ಲೆಲ್ಲೆಲ್ಲೆಲ್ಲೆ ತಲೆ ಚುರುಕಾಗಿದೆ ಇದು ಅಂತ. ಮೊಬೈಲ್ ಮನೆಯಲ್ಲೇ ಇದೆ, ಆನ್ ಇದೆ, ಚಾರ್ಜಿಗೆ ಹಾಕ್ಕೊಂಡಿದೆ, ಬಟ್ ಸಮೀರ್ ಇಲ್ಲ. ಗೊತ್ತು ಹುಡ್ಕೊಂಬರ್ತಾರೆ ಅಂತ. ಚಿಕ್ಕಮ್ಮನ ಮೊಬ ಮಗನ ಮೊಬೈಲ್ ಇಟ್ಕೊಂಡು ಓಡೋಗ್ಬಿಟ್ಟಿದ್ದಂತೆ ಅಣ್ಣ. ಕಂಪ್ಲೇಂಟ್ ಹಿಂದೆನೇ ರಿಜಿಸ್ಟರ್ ಆಗಿದೆ, ಒಂದೆರಡು ನೋಟಿಸ್ಗಳು ಕೂಡ ಹೋಗಿದ್ದಾವೆ. ಸಮೀರ್ ಉತ್ತರ ಅಂತಿದಕ್ಕೆ, ನನ್ನ ವಿರುದ್ಧ ದಾಖಲಾದ ದೂರಿನ ಬಗ್ಗೆ ಪತ್ರ ಬರಿತಾ ಇದ್ದೀನಿ. ನನ್ನ ವೈಯಕ್ತಿಕ ಭದ್ರತೆಯ ಬಗ್ಗೆ ತೀವ್ರ ಕಳವಳ ಇದೆ. ಧರ್ಮಸ್ಥಳ ಸ್ಟೇಷನ್ಗೆ ಹಾಜರಾಗೋದಕ್ಕೆ ನನಗೆ ಭದ್ರತೆಯ ಅಪಾಯ ಇದೆ. ಇತ್ತೀಚೆಗೆ ಹಲವು ಯೂಟ್ಯೂಬರ್ಗಳ ಮೇಲೆ ದಾಳಿಯಾಗಿತ್ತು, ಆದ್ದರಿಂದ ನನ್ನ ವೈಯಕ್ತಿಕ ಭದ್ರತೆಗೂ ಅಪಾಯದ ಸಾಧ್ಯತೆ ಇದೆ. ಪರ್ಯಾಯ ವ್ಯವಸ್ಥೆ ಮಾಡಿ ಅಂತ ಕೋರ್ತೇನೆ. ವಿಚಾರಣೆಯನ್ನ ನನಗೆ ಭದ್ರತೆ ಸಿಗುವ ಠಾಣೆಯಲ್ಲಿ ಮಾಡಿ. ಧರ್ಮಸ್ಥಳದಲ್ಲೇ ವಿಚಾರಣೆ ಆದರೆ ಸೂಕ್ತ ಭದ್ರತೆ ಒದಗಿಸಬೇಕು. ವಿಡಿಯೋ ಕಾನ್ಫರೆನ್ಸ್ ಮೂಲಕ ವಿಚಾರಣೆಗೆ ಹಾಜರಾಗೋದಕ್ಕೆ ಅವಕಾಶ ಮಾಡಿಕೊಡಿ. ಪೊಲೀಸ್ ತನಿಖೆಗೆ ಪೂರ್ತಿಯಾಗಿ ಸಹಕಾರ ಕೊಡ್ತೀನಿ. ಕಾನೂನು ಪ್ರಕ್ರಿಯೆಯಿಂದ ತಪ್ಪಿಸಿಕೊಳ್ಳುವುದಿಲ್ಲ ಅನ್ನುವ ಪತ್ರವನ್ನ ಸಮೀರ್ ಎಂ ಡಿ ಆಗಸ್ಟ್ ಹದಿಮೂರನೇ ತಾರೀಕು ಧರ್ಮಸ್ಥಳ ಪೋಸ್ಟ್ ಸ್ಟೇಷನ್ನಿನ ಸ್ಟೇಷನ್ ಹೌಸ್ ಆಫೀಸರಿಗೆ ಬರೆದಿದ್ನಂತೆ. ಅದಾದ ನಂತರ ಇವತ್ತು ಪೊಲೀಸರ ಬಂದಿದ್ರು. ಹೆಂಗಲ್ಲ ಬೆಣ್ಣೆಲಿ ಕೂದಲು ತೆಗೆದಂಗೆ ಹೇಳೋದು. ಸುಜಾತ ಭಟ್ ಅವರು ಪೊಲೀಸರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಪೊಲೀಸರು ತನಿಖೆ ಮಾಡ್ತಾರೆ, ಅದರ ಬಗ್ಗೆ ನಾನು ನೀವು ಮಾತಾಡಿ ಆಗೋದೇನಿದೆ, ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆ ಅಷ್ಟೇ ಹೇಳೋದು ಸ್ವಾಮಿ. ನಾವು ಅನಾಮಿಕ ದೂರುದಾರ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾನೆ, ಪೊಲೀಸರು ಎಸ್ ಐ ಟಿ ರಚನೆ ಮಾಡ್ಕೊಂಡು ತನಿಖೆ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ಅದರ ಮಧ್ಯದಲ್ಲಿ ನಾವು ನೀವು ಮಾತಾಡೋದೇನಿದೆ? ಸಾವಿರ ಜನರನ್ನು ಅತ್ಯಾಚಾರ ಮಾಡಿ ಹೂಳಲಾಗಿದೆ, ಪಾಪ ಅವರ ಮನೆಯವರಿಗೆ ಅವರ ಮನೆಯವರಲ್ಲಿ ಹೂಡ್ತಿದ್ದಾರೆ ಅನ್ನೋದು ಕೂಡ ಗೊತ್ತಿಲ್ಲ. ರಾಜ್ಯದ ಜನ ಎಲ್ಲ ಬೀದಿಗಿಳಿದು ಪ್ರತಿಭಟನೆ ಮಾಡಬೇಕು, ಇದನ್ನೆಲ್ಲ ನೋಡ್ತಿದ್ರೆ ನಿಮಗೆ ರಕ್ತ ಕುದೀತಾ ಇಲ್ವಾ ಅಂತ ಮಧ್ಯದಲ್ಲಿ ಮಾತಾಡೋದೇನಿತ್ತು? ಅನಾಮಿಕ ದೂರುದಾರ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾನೆ, ಸರ್ಕಾರ ಎಸ್ ಐ ಟಿ ರಚನೆ ಮಾಡಿದೆ, ಎಸ್ ಐ ಟಿ ಅವರು ತನಿಖೆ ಮಾಡಿ ಹೇಳ್ತಾರೆ ಅಂತ ಸುಮ್ಮನೆ ಕೂತ್ಕೋಬಹುದಾಗಿತ್ತಲ್ಲ. ಸುಜಾತ ಅವರು ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಪೊಲೀಸರು ತನಿಖೆ ಮಾಡಿ ಹೇಳ್ತಾರೆ, ಅದರ ಬಗ್ಗೆ ನಾವು ನೀವು ಮಾತಾಡೋದೇನು? ಈ ಕೊಡೆ ಏರಿಸಿ ಇಳಿಸಿ ಏರಿಸಿ ಇಳಿಸಿ ಮಾತಾಡುವಾಗ ಇದು ಯಾವುದು ಗೊತ್ತಾಗ್ಲಿಲ್ವಾ? ಕಂಪ್ಲೇಂಟ್ ಕೊಟ್ಟಿದ್ದಾರೆ, ತನಿಖೆ ಆಗುತ್ತೆ, ವಿಷಯ ಗೊತ್ತಾಗುತ್ತೆ ಅಂತ. ಇದನ್ನೇ ಇದೇ ಅನನ್ಯ ಭಟ್ ಕಥೆಯನ್ನ ಕರುಳಿ ಕೈ ಹಾಕುವಂಗೆ ಹೇಳುವಾಗ ಗೊತ್ತಾಗ್ಲಿಲ್ವಾ ಇದು? ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಪೊಲೀಸರು ತನಿಖೆ ಮಾಡಿ ಹೇಳ್ತಾರೆ ಬಿಡಿ ಅಂತ. ಈಗ ಮಾಧ್ಯಮಗಳು, ಮೇನ್ ಸ್ಟ್ರೀಮ್ ಮೀಡಿಯಾಗಳು ಸತ್ಯ ಶೋಧನೆ ಮಾಡಿ ಸಾಕ್ಷಿ ಸಮೇತ ಒಂದು ವಿಷಯವನ್ನು ಎದುರಿಗಿಟ್ಕೊಂಡಾಗ ನಾವು ನೀವು ಮಾತಾಡಿ ಏನಾಗದಿದೆ ಅಂದರೆ ಹೆಂಗೆ ಸ್ವಾಮಿ? ನಾವು ನೀವು ಮಾತಾಡಿ ಏನಾಗದಿದೆ ಅಂದರೆ ಹೆಂಗೆ? ಮಾಧ್ಯಮಗಳ ಜವಾಬ್ದಾರಿ ಸತ್ಯ ಶೋಧನೆ ಅಲ್ವಾ? ಆ ಜವಾಬ್ದಾರಿಯನ್ನ ಮಾಡಿದ್ರೆ ಅಯ್ಯೋ ಕೆಲವು ಮಾಧ್ಯಮಗಳು ಹುಚ್ಚುಚ್ಚರಂಗಾಡ್ತಿದ್ದಾವೆ ಅಂದರೆ ಚಾಲೆಂಜ್ ಮಾಡ್ರಿ. ಏಷ್ಯಾನೆಟ್ ಸುವರ್ಣ ನ್ಯೂಸ್ ಈ ಅನನ್ಯ ಭಟ್ ನಾಪತ್ತೆ ಪ್ರಕರಣದ ಪ್ರತಿ ಮೂಮೆಂಟನ್ನು, ಪ್ರತಿ ಅಂಶವನ್ನು ಬಯಲಿಗೆಳೆದು ನಿಮ್ಮ ಎದುರಿಗಿಟ್ಟಿದ್ಯಪ್ಪ. ಒಂದು ಸುಳ್ಳಿದ್ರೆ ಹೇಳಿ ನಮಗೆ, ಇಂಥ ಸುಳ್ಳು ತೋರಿಸಿದ್ರಿ ನೀವು ಅಂತ ಹಾಕಿ ಕೇಸು, ಮಾತಾಡೋಣ ಕೋರ್ಟಲ್ಲಿ. ಅನನ್ಯ ಭಟ್ ಧರ್ಮಸ್ಥಳದಲ್ಲಿ ರೇಪ್ ಆ್ಯಂಡ್ ಮರ್ಡರ್ ಆಗಿದ್ದೆ ನಿಜ ಅಂತ ವಿಡಿಯೋ ಮಾಡಿದ ಕೇಸ್ ಹಾಕಿದಾಗ ಅವಾಗ ಓ ಭಯಂಕರ ದುಃಖ ಆಗುತ್ತಲ್ವಾ, ನಾವು ನೀವು ಯಾಕೆ ಮಾತಾಡಬೇಕು ವಿಡಿಯೋದಲ್ಲಿ ಅನ್ಸತ್ತಲ್ವಾ? ಧರ್ಮಸ್ಥಳದಲ್ಲಿ ಸಾವಿರಾರು ಜನರನ್ನು ಅತ್ಯಾಚಾರ ಮಾಡಿ ಕೊಂದು ಹಾಕಲಾಗಿದೆ ಅಂತ ವಿಡಿಯೋ ಮಾಡಿದಾಗ ಹಿಂಗೆ ಇದು. ಸದ್ಯಕ್ಕೆ ಮಂಗಳೂರು ಕೋರ್ಟು ಬೇಲ್ ಕೊಟ್ಟಿದೆ ಸಮೀರ್ಗೆ. ಇದೇ ಆರೋಪವನ್ನು ಪುನರಾರ ಪುನರಾವರ್ತಿಸುವಂತಿಲ್ಲ, ಆರೋಪಿ ತಪ್ಪಿಸ್ಕೊಂಡು ಹೋಗಂಗಿಲ್ಲ, ಸಾಕ್ಷ್ಯನಾಶ ಮಾಡುವಂತಿಲ್ಲ, ತನಿಖೆಗೆ ಕರೆದಾಗಲೆಲ್ಲ ಹಾಜರಾಗಬೇಕು, ಕೋರ್ಟ್ ವಿಚಾರಣೆ ಇರುವಾಗ ಬರಬೇಕು, ಅಡ್ರೆಸ್ಸು ಮತ್ತು ಆಧಾರ್ ಕಾರ್ಡ್ ಸಲ್ಲಿಸಬೇಕು. ಇಷ್ಟು ಕಂಡೀಷನ್ಗಳ ಮೇಲೆ ಜಾಮೀನು ಕೊಟ್ಟಿದೆ. ಸೋಮವಾರನೋ ಮಂಗಳವಾರನೋ ವಿಚಾರಣೆಗೆ ಹಾಜರಾಗಬಹುದು ಅನ್ನುವ ಸುದ್ದಿ ಕೂಡ ಇದೆ.